ಸೊ ಜನಗಳ ಆರ್ಗ್ಯಾನಿಕ್ ರಿಯಾಕ್ಷನ್ ನಿಮಗೆ ಖುಷಿ ಕೊಟ್ಟಿದೆ, ಬಟ್ ಕೆಲವೊಂದಷ್ಟು ಮಿಶ್ರ ಪ್ರತಿಕ್ರಿಯೆ ಅಂತ ಹೇಳ್ತೀವಿ ಆ್ಯಕ್ಚುಲಿ.
ಕೊಟ್ಟಿದೆ.
ಅಂದರೆ ಅದು ಈಗ ರಾಂಗ್ ಅಂತ ಹೇಳೋಕ್ಕಾಗಲ್ಲ ಅದನ್ನ. ಅಂದರೆ ಇಲ್ಲ, ಇದು ಸಿನಿಮಾ ಚೆನ್ನಾಗೇ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ, ಫ್ಲಾಸ್ ಅಂತ ಹೇಳ್ತಾರೆ ಕೆಲವು. ಓಕೆ, ಇಂಪ್ರೂವ್ಮೆಂಟ್ಸ್ ಇರ್ಬೋದಿತ್ತು ಆ ಥರದ್ದೆಲ್ಲ ಅಂತ.
ಅದು ಕೆಲವ್ರ ಒಪಿನಿಯನ್.
ಸೊ ಅದನ್ನ ನೀವು ಯಾವ ರೀತಿ ತಗೊಳ್ತೀರಾ ಅಂತ?
ಇಲ್ಲ, ಅದು ಏನು ಗೊತ್ತಪ್ಪ, ಎಲ್ಲರೂ ಮೆಚ್ಚಕ್ಕೆ ನಾವು ಸಿನಿಮಾ ಮಾಡೋಕ್ಕಾಗಲ್ಲ.
ಅದೇ. ಹ್ಞೂ
ಏನಾಗುತ್ತೆ, ಈಗ ನಿಮ್ಮ ಮನೇಲಿ ನಿಮ್ಮಮ್ಮ ಒಂದು 4 ಥರ ಅಡುಗೆ ಮಾಡಿರ್ತಾರೆ, ಎಲ್ಲರೂ ತಿಂತಾ ಇರ್ತಾರೆ, ನೀನು ಒಬ್ಬ ಇಷ್ಟಪಡಲ್ಲ, ಇದು ನಂಗೆ ಇಷ್ಟ ಇಲ್ಲ ಅಂದಾಗ ನಾವು ಬೇರೆ ಅಡುಗೆ ಮಾಡಿ ಕೊಡ್ತೀವಿ.
ಅದೇ,
ಆದರೆ ಸಿನಿಮಾ ಹಂಗಲ್ಲ, ಬೇರೆ ಅಡುಗೆ ಮಾಡಾಗಲೇ ಕೊಡೋಕ್ಕಾಗಲ್ಲ.
ಹೌದು,
ಅಂಥ ಜನಗಳಿಗೆ ಮುಂದಿನ ದಿನಗಳಲ್ಲಿ ಅದರಲ್ಲಿ ಏನು ಸರಿಪಡಿಸ್ಕೋಬೋದು ಅಂತ ನೋಡಿ ಇನ್ನೂ ಕೆಲವು ಬೆಟರ್ ಮಾಡ್ತೀವಿ.
ಕರೆಕ್ಟ್. ಸೊ ಈಗ ಬೆಟರ್ ಮಾಡ್ತೀವಿ ಅಂತ ನೀವು ಹೇಳಿದ್ರಿ ಆ್ಯಕ್ಚುಲಿ.
ಖಂಡಿತ ಬೆಟರ್. ಅವ್ರಿಗೂ ಅನಿಸಿರ್ಬೋದೇನೋ, ಅವ್ರಿಗೇನು ಅನ್ನಿಸ್ತೋ ಆ ಒಪಿನಿಯನ್ ತಗೊಂಡು ಕೂತು ನಮ್ಮ ಕಂಪ್ನಿ ಜೊತೆ ಡಿಸ್ಕಷನ್ ಮಾಡಿ, ನಮ್ಮ ಟೀಮ್ ಜೊತೆ ಎಲ್ಲಿ ನಾವು ಇನ್ನು ಅವ್ರಿಗೆ ಯಾಕೆ ಇಷ್ಟ ಆಗಿಲ್ಲ, ಈಗ 100 ಜನದಲ್ಲಿ 20 ಜನಕ್ಕೆ ಇಷ್ಟ ಆಗಿದೆಯೋ 2 ಜನಕ್ಕೆ, ಅದನ್ನು ಮುಂದಿನ ದಿನಗಳಲ್ಲಿ ಡಿಸ್ಕಷನ್ ಮಾಡ್ತೀನಿ.
ಹಾಂ, ಅದೇ,
ಮಾಡಿ ಅವ್ರಿಗೂ ಒಳ್ಳೆ ರೀತೀಲಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ಕರೆಕ್ಟ್. ಅಮ್ಮ, ನಾವು ವರ್ಲ್ಡ್ ಬಿಲ್ಡಿಂಗ್ ಅಂತ ಒಂದು ಹೇಳ್ತೀವಿ ಆ್ಯಕ್ಚುಲಿ. ಅಂದರೆ ಈಗ ತರಣಕಾಂಬಿ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, Kothalavadi ಗ್ರಾಮ ಅಂದರೆ ಕ್ರಿಯೇಟ್ ಮಾಡಿರೋ ರೀತಿ ಅಂದರೆ ಅದು ಬೇರೆದೇ ಪ್ರಪಂಚ. ಆ ಸಿನಿಮಾ ಒಂದ್ಸಲ ಶುರು ಆದಮೇಲೆ ಅದೊಂದು ಬೇರೆ ಪ್ರಪಂಚ ಆ್ಯಕ್ಚುಲಿ. ಆ ಪ್ರಪಂಚದಲ್ಲಿ ಕೆಲವೊಂದಷ್ಟು ಈ ಗುಜರಿ ಬಾಬು ಇರ್ಬೋದು, ಮೋನ, ಆ ಥರ ಕ್ಯಾರೆಕ್ಟರ್ಸ್ಗಳು ಆ್ಯಕ್ಚುಲಿ ನಮ್ಗೆ ಹೋಗ್ತಾ ಹೋಗ್ತಾ ಕನೆಕ್ಟ್ ಆಗ್ತಾ ಹೋಗುತ್ತೆ. ಪ್ಲಸ್ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ನಾವು ಮೋಸ್ಟ್ಲಿ ಆ ಊರವ್ರೇನೋ ಅನ್ಸೋದಕ್ಕೂ ಶುರು ಆಗುತ್ತೆ ಆ್ಯಕ್ಚುಲಿ ಒನ್ ಟೈಮಲ್ಲಿ. ಅಂದರೆ ಅಷ್ಟರ ಮಟ್ಟಿಗೆ ಆ್ಯಕ್ಟಿಂಗನ್ನು ತೆಗೆಸಿದ್ದಾರೆ ನಿರ್ದೇಶಕರುಗಳು ಪ್ರತಿಯೊಬ್ಬರಿಂದನೂ ಕೂಡ. ಅಂದರೆ ನಾವೇ ಅಂದರೆ ಆಡಿಯನ್ಸೇ ಅಂದರೆ ಒಂದು ಸಿನಿಮಾ ಕಥೆ ಜೊತೆಗೆ ಒಳಗೊಳ್ಳೋದು ಬಹಳ ಕಷ್ಟ ಆ್ಯಕ್ಚುಲಿ. ಅದನ್ನು ನಿರ್ದೇಶಕರು ಸಾಧ್ಯ ಮಾಡಿದ್ದಾರೆ. ಬಹುಶಃ ನಿಮಗೂ ಅದೇ ಅನಿಸಿರುತ್ತೆ ಸಿನಿಮಾ ನೋಡಿದಾಗ. ಅದೇ.
ನನಗೆ ಕತೆ ಕೇಳೋಗ್ಲೇ ಅನಿಸ್ಬಿಟ್ಟಿತ್ತು.
ಹ್ಞೂ
ಅಂದರೆ ಒಂದು ಹಳ್ಳಿ ಹುಡುಗ, ಆಮೇಲೆ ಅವನು ಯಾರೂ ಇಲ್ಲದೆ ಅವನ ಪಾಡ್ಗೆ ಅವನು ಸುತ್ತಾಡ್ಕೊಂಡಿರೋ ಟೈಮಲ್ಲಿ ಕರ್ಕೊಂಡೋಗಿ ಎಲೆಕ್ಷನ್ನಿಗೆ ನಿಲ್ಸೋದಾಗ್ಬೋದು, ಅವನ್ನ ಡೈವರ್ಟ್ ಮಾಡೋದು, ಅವ್ನು ಒಳ್ಳೆ ರೀತಿಲಿ ಬಲೆಗೆ ಬೀಳಿಸ್ಕೊಳ್ಳೋದು, ಇದೆಲ್ಲ ನೋಡಿದಾಗ ಅದು ಪ್ರತಿ ಮನೇಲಿ ನಡೆಯುತ್ತೆ, ಪ್ರತಿ ಊರಲ್ಲಿ ನಡೆಯುತ್ತೆ, ಪ್ರತಿ ಪಕ್ಕದ ಊರಲ್ಲೂ ನಡೆಯುತ್ತೆ.
ಕರೆಕ್ಟ್. ಹ್ಞೂ
ಅದು ಯಾರೂ ತೋರ್ಪಡಿಸ್ಕೊಳ್ಳಲ್ಲ. ಕತೆ ಮೂಲಕ ಹೇಳಿದ್ರೆ ಅದಕ್ಕೆ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಗೊತ್ತಾ ಈ ಸಿನಿಮಾ ನೋಡಿ.
ಕರೆಕ್ಟ್. ಹಾಂ.
ಆಮೇಲೆ ಮಾಫಿಯಾ ತೋರಿಸಿದ್ದೀವಿ.
ಹ್ಞೂ ಮರಳು ಮಾಫಿಯಾ.
ಏನಂದರೆ ಈ ಅವರು ಕೆಲವು ಡೈಲಾಗ್ ಬರೆದಿದ್ದಾರಲ್ಲ, ನಮ್ಮ ಡೈಲಾಗ್ ರೈಟ್ರಿಗೆ ನಾನು thanks ಹೇಳ್ತೀನಿ.
ಹ್ಞೂ ಹೌದು
ತುಂಬ ಚೆನ್ನಾಗಿ ಪ್ರತಿಯೊಬ್ಬರು ಡೈಲಾಗ್ ಬಗ್ಗೆ ಹೇಳ್ತಾ ಇದ್ದಾರೆ, ಮ್ಯೂಸಿಕ್ ಬಗ್ಗೆ ಹೇಳ್ತಾ ಇದ್ದಾರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಎರಡೆರಡು ಥರ ಮ್ಯೂಸಿಕ್ ಬರುತ್ತಲ್ಲ.
ಹೌದು ಹೌದು
ಆಮೇಲೆ ನಮ್ಮ ಕಾಸ್ಟ್ಯೂಮು ಹಳ್ಳಿಗೆ ತಕ್ಕ ಕೊಟ್ಟಿದ್ದೀರಾ, ಕಲರು ಮೇಕಪ್ ಮಾಡ್ತಾರಲ್ಲ ಅದು ಹಳ್ಳಿಗೆ ತಕ್ಕ, ನಿಮ್ಮ ಡೈರೆಕ್ಟ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಪ್ರತಿಯೊಂದು ನನಗೆ ಈಗ ನಿಮಗೆ ಸ್ಕ್ರೀನ್ ಮೇಲೆ ಹೇಳೋದಲ್ಲ, ನಂಗೆ ಡೈಲಿ 50 ಫೋನ್ ಬರುತ್ತೆ, 100 ಫೋನ್ ಬರುತ್ತೆ, ಅವ್ರದ್ದೆಲ್ಲ ಕೇಳ್ಕೊತೀನಿ.
ಹೌದು. ಕರೆಕ್ಟ್. ಹ್ಞೂ ಹೌದು.
ನಿಮ್ಗೆ ಏನು ಇಷ್ಟ ಆಯಿತು, ನಿಮ್ಗೆ ಎಲ್ಲಿ ನೋಡಿದ್ರಿ, ಯಾಕೆ ನೋಡು ಅಮ್ಮ ನಿಜವಾಗ್ಲೂ ಚೆನ್ನಾಗಿದೆ ಅಮ್ಮ, ನಿಮ್ಗೆ ಹೆಂಗೆ ಅನುಭವ, ನಿಮ್ಗೆ ಹೆಂಗೆ ಮನೇಲಿ ಇದ್ದಾರಲ್ಲಪ್ಪ ನೋಡ್ತಾ ಇದ್ವಿ, ಬಟ್ ನಾವು ಅಷ್ಟು ಬೆಟ್ಟ ಮಾಡೋಕ್ಕಾಗ್ದಿದ್ರು ಅಟ್ಲೀಸ್ಟ್ ಒಂದು ಕೆಳಗಡೆ ಒಂದು ಪಾಟ್ ಕಟ್ಟಿದ್ದೀವಪ್ಪ ಅಂತ ಹೇಳ್ತಾ ಇರ್ತೀವಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಮತ್ತು ಅದೇ ಈ ಸಿನಿಮಾದ ಮೇಯ್ನ್ ಆ್ಯಕ್ಚುಲಿ ಥೀಮ್ ಅದು ರಿವೀಲ್ ಆಗೋದು ಕ್ಲೈಮ್ಯಾಕ್ಸಲ್ಲಿ. ಅಂದರೆ ಆ ಒಂದು ಬಾಟಮ್ ಲೈನಲ್ಲಿ ಒಂದು ಸಂದೇಶ ಏನಿದೆ ಅಂದರೆ, ಮೋಸ ಮಾಡೋರು ಇರೋ ತನಕ ಮೋಸ ಹೋಗೋರು ಇದ್ದೇ ಇರ್ತಾರೆ, ಮೋಸ ಹೋಗೋರು ಇರೋ ತನಕ ಸಾರಿ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋ ಥರ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅದು ಈಗ ನಿಮ್ಮ ರಿಯಲ್ ಲೈಫಲ್ಲಿ ಯಾವ ರೀತಿ ಏನಾದರೂ ಅನುಭವ ಆಗಿದೆಯಾ ಹೇಗೆ ಅಂತ?
ಅಲ್ಲ, ನಮ್ಮ ರಿಯಲ್ ಲೈಫಲ್ಲಿ ನಮ್ಮದು ಬರಲ್ಲ.
ಹ್ಞೂ
ನಮ್ಮ ನಾಳೆನೂ ನಾನು ಮೋಸ ಹೋಗ್ಬೋದು, ಈಗ ತುಂಬ ಚೆನ್ನಾಗಿ ನೀವು ಮಾತಾಡ್ತಿರ್ತೀರ, ನಿಮ್ಮ ಹಿಂದೆನೇ ನನ್ನ ಹಿಂದೆನೇ ನೀವೇ ಏನೋ ಮಾಡ್ಬೋದು. ಅದನ್ನು ನಾವು ಎಚ್ಚರಿಕೆಯಾಗಿರಬೇಕು. ಆ ಸಮಾಜ ಇರೋದೇ ಹಿಂಗೆ. ಅದ್ರ ಜೊತೆಗೆ ನಾವು ಬರೀ ಅದನ್ನು ತೋರಿಸಿಲ್ಲ, ಒಂದು ಸರ್ಕಾರಕ್ಕೆ ಬೇಕಾಗೋದೊಂದು ತೋರಿಸಿದ್ದೀವಿ.
ಹೌದು.
ಗೌರ್ಮೆಂಟ್ಗೆ ನನ್ನ ಸಿನಿಮಾಲಿ ಸಮಾಜಕ್ಕೊಂದು ಮೆಸೇಜ್ ಇರುತ್ತೆ ಯಾವಾಗಲೂ.
ಹ್ಞೂ.
ಸಮಾಜಕ್ಕೆ ಮೆಸೇಜ್, ಸಮಾಜದ ಮೆಸೇಜು ನಮ್ಮ ಯೂತ್ಸಿಗಿರಬೇಕು, ಮುಂದಿನ ಜನ್ರೇಷನ್ಗೆ ಏನು ನಾವು ಮಾಡಬೇಕು ಅದ್ರ ಬಗ್ಗೆ ಇದೆ.
ಓಕೆ.
ಈಗ ಮೆಸೇಜ್ ಅಂದರೆ ನಾವೇನು ಸಾಧಾರಣ ಮೆಸೇಜ್ ಕೊಟ್ಟಿಲ್ಲ ಅಲ್ಲಿ, ನಾವು ಯಾವುದು ಡಮ್ ಡುಮ್ ಅಂತ ಮಾಡೋಕ್ಕೋಗಿಲ್ಲ.
ಕರೆಕ್ಟ್.
ನಾವು ನಿಜವಾಗ್ಲೂ ಕೂತು ಕೂಲಾಗಿ ನೋಡಿದಾಗ ನಮ್ಮ ಕಥೆನ ನೀವು ರಿಯಲೈಸ್ ಮಾಡ್ಕೊಂಡು ಆಚೆ ಬರ್ತೀರ.
ಹ್ಞೂ.
ಆ ಥರದ್ದು ಕತೆ ಮಾಡಿದ್ವಿ. ಮುಂದಿನ ದಿನಗಳು ನನ್ನ ಬ್ಯಾನರಿಗೆ ಬರೋರೆಲ್ಲ ಅದೇ ಥರ ಕತೆ ಎಕ್ಸ್ಪೆಕ್ಟ್ ಮಾಡ್ಬೇಕು, ಅಂದರೆ ಅದೇ ಹಂಗೆ ಇರಬೇಕು.
ಹ್ಞೂ. ಅದೇ.
ಮೆಸೇಜ್ ಇಲ್ಲದೆ ಸುಮ್ಮನೆ ಡ್ಯಾಮ್ ಡೂಮ್ ಅಂತ ಮಾಡೋಕ್ಕೆಲ್ಲ ಕೆಲಸ ಆ ಥರದ್ದು ನನ್ನ ಬ್ಯಾನರಿಂದ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ ಆಡಿಯನ್ಸಿಗೆ ನಾನು ಹೇಳ್ತೀನಿ.
ಕರೆಕ್ಟ್.
ಬಟ್ ಪ್ರತಿಯೊಂದು ನಿಮಗೆ ಲವ್ವು ಇದೆ, ಡ್ಯಾನ್ಸು ಇದೆ, ಫೈಟು ಇದೆ, ಹಾಡು ಇದೆ, ಎಲ್ಲ ಇದೆ.
ಹ್ಞೂ. ಹ್ಞೂ.
ಅಂದರೆ ಹಳ್ಳಿ ಸೊಗಡಲ್ಲಿ ಏನಿರುತ್ತೆ ಅಷ್ಟಿದೆ. ನಾವಂತ ಸಿಟಿ ತಂದು ಹಳ್ಳಿಗೆ ಹಾಕೋಕ್ಕಾಗಲ್ಲ.
ಕರೆಕ್ಟ್.
ಈಗ ನಾವೊಂದು ಹಾಡು ಹಾಕ್ಬಿಡ್ಬೋದು ಡಾಮ್ ಡೂಮ್ ಅಂತ, ಅದು ಹಳ್ಳೀಲಿ ಆ ಥರ ಖರ್ಚು ಮಾಡಿ ಆಡೋರು ಯಾರೂ ಇರಲ್ಲ.
ಹ್ಞೂ.
ಒಬ್ಬ ಹಳ್ಳೀಲಿ ಏನು ಪಂಚೆ ಉಟ್ಕೊಂಡು ಅವ್ನ ಖುಷಿಗೆ ಏನು ಆಡ್ಬೋದು ಅವ್ನಿಗೆ ಗೊತ್ತು, ಅವ್ನು ಸ್ವಲ್ಪ ದುಡ್ಡು ಸಿಕ್ತಾಗ ಎಷ್ಟು ಖುಷಿ ಪಡ್ಬೋದು, ಆ ಥರ ಡ್ಯಾನ್ಸ್ ಮಾಡಿದ್ದಾನೆ.
ಹ್ಞೂ.
ಅವ್ನಿಗೆ ಏನಾರ ಕೋಪ ಬಂದು ಯಾರೋ ಹುಡುಗಿ ಮುಟ್ಟಕ್ಕೆ ಹೋದಾಗ ಹೆಂಗೆ ಫೈಟ್ ಮಾಡ್ಬೋದು ಹಂಗೆ ಮಾಡಿದ್ದಾನೆ. ಅದನ್ನು ನಾವು ನ್ಯಾಚುರಲಾಗಿ ತೋರಿಸ್ಬೇಕು, ಅದು ಬಿಟ್ಬಿಟ್ಟು ಏನೋ ಢಾಬ್ ಢೂಬ್ ಅಂತ ತೋರ್ಸೋಕ್ಕಾಗಲ್ಲ.
ಹ್ಞೂ.
ಅದು ನಮ್ಮ ಬ್ಯಾನರ್ದು ಇದು,
ಓಕೆ. ಕರೆಕ್ಟ್. ಕರೆಕ್ಟ್. ಅಮ್ಮ, ಅದೇ ಸದಭಿರುಚಿಯ ಸಿನಿಮಾ ಕೊಡೋದು ನಿಮ್ಮ ಒಂದು ನಂಬಿಕೆ ಅಂತ ನೀವು ಹೇಳ್ತೀರಾ ಆ್ಯಕ್ಚುಲಿ.
ನಮ್ಮ ಕಂಪ್ನಿಯ ಇದು ಬೈಕೆ.
ಕರೆಕ್ಟ್. ಹೌದು ಹೌದು. ನನಗೆ ಜಸ್ಟ್ ನಿಮ್ಮ ಒಂದು ಸಿನಿಮಾ ಅಂದರೆ ನಾಲೆಡ್ಜ್ ಜಸ್ಟ್ ಅಂದರೆ ನೀವು ಯಾವ ಯಾವ ಥರ ಸಿನಿಮಾ ಅಂದರೆ ಅಫ್ಕೋರ್ಸ್ ನೀವು ಹೇಳ್ತಾ ಬಂದಿದ್ದೀರಾ, ಅಣ್ಣವ್ರ ಸಿನಿಮಾಗಳನ್ನೇ ನಾನು ಫಾಲೋ ಮಾಡ್ತಾ ಬರ್ತಾ ಇದ್ದಿದ್ದು, ನಾನು ಅಣ್ಣವ್ರ ಫ್ಯಾನು, ಯಶ್ ಫ್ಯಾನ್ ಅಲ್ಲ ಅಂತ ಹೇಳಿದ್ದೀರ ಬಹಳ ಸಲ. ಬಟ್ ಇವತ್ತಿನ ಟ್ರೆಂಡ್ ಏನಿದೆ ಆ್ಯಕ್ಚುಲಿ ಅಂದರೆ ಇವತ್ತಿನ ಸಿನಿಮಾಗಳು ಯಾವ್ದು ಹೋಗ್ತಾ ಇದೆ, ಯಾವ್ದು ಜನ ಇಷ್ಟಪಡ್ತಿದ್ದಾರೆ? ಈಗ ಸಯ್ಯಾರ ಅಂತ ಒಂದು ಹಿಂದಿ ಫಿಲಮ್ ಹೋಯ್ತು ಆ್ಯಕ್ಚುಲಿ. ಈ ಕನ್ನಡದಲ್ಲಿ ಸು ಫ್ರಮ್ ಸೋ ಅಂದರೆ ತುಂಬ ಬಹಳ ಅಂದರೆ ಅದ್ಭುತವಾಗಿ ಅಂದರೆ ಪ್ರತಿಕ್ರಿಯೆ ಪಡ್ಕೊಳ್ತಿದೆ, ಟಿಕೆಟ್ ಇವತ್ತು ಸಿಗ್ತಾ ಇಲ್ಲ ಆ ಥರದ್ದೆಲ್ಲ.
ಅದು ಕಾಮಿಡಿ ಸೀನು.
ಕರೆಕ್ಟ್, ಅದೇ.
ಇದು ಇದೇನು ಹೇಳ್ತಾರೆ, ಇದು ಸೀರಿಯಸ್ ಸಿನಿಮಾ.
ಹಾಂ ಹಾಂ. ಕರೆಕ್ಟ್.
ಇದು ಹೆಂಗೆ ಗೊತ್ತಾ, ಒಬ್ಬಟ್ಟು ಬೇರೆ ರೊಟ್ಟಿ ಬೇರೆ, ಆ ಥರ.
ಹ್ಞೂ. ಹ್ಞೂ. ಹೌದು.
ಅದಕ್ಕಿದಕ್ಕೂ ಕಂಪೇರ್ ಇಲ್ಲ.
ಹಾಂ.
ಆದರೆ ನಾನು ಮುಂದಿನ ದಿನಗಳ ಕಾಮಿಡಿ ಸಿನಿಮಾ ನಾನು ಮಾಡ್ಬೋದು.
ಅದೇ ಅದೇ.
ಬಟ್ ನಾನು ನನ್ನ ಬ್ಯಾನರಿಂದ ಬರೀ ಕಾಮಿಡಿ ಸಿನಿಮಾ ಮಾಡತ್ತೀನಿ ಅಂತ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಬೇಡಿ.
ಇಲ್ಲ. ಓಕೆ.
ನಂದು ಯಾವತ್ತೂ ಸೀರಿಯಸ್ ಇರುತ್ತೆ, ಮೆಸೇಜ್ ಇರುತ್ತೆ, ಸಮಾಜಕ್ಕೆ ಬೇಕಾಗೋದಿರುತ್ತೆ.
ಹಾಂ. ಓಕೆ.
ನನ್ನದೇ ಅದೊಂದು ಜವಾಬ್ದಾರಿ ಇದೆ. ನಾನು ಬಂದಿರೋದು ಬ್ಯಾನರ್ ಮಾಡೋಕ್ಕೆ, ನನ್ನ ಬ್ಯಾನರಿಂದ ನಾನು ಸಮಾಜಕ್ಕೆ ಮೆಸೇಜ್ ಕೊಡೋ ಸಿನಿಮಾ ಮಾಡ್ತೀನಿ.
ಕರೆಕ್ಟ್. ಹಾಂ. ಕರೆಕ್ಟ್.
ಈಗ ನಾನು ಹೇಳ್ತೀನಪ್ಪ, ನೀನು ಎಲ್ಲ ಬಿಟ್ಬಿಡು, ನೀನು ಹೋಗಿ ಕೂತಾಗ ನಿಂಗೆ ಅಟ್ಲೀಸ್ಟ್ ಒಂದಾರು ತಟ್ತಾ ಮೆಸೇಜ್ ಆಯಿತಾ ನಿನಗೆ, ಅಷ್ಟು ಸಾಕು ನನಗೆ.
ಹೌದು. ಕರೆಕ್ಟ್.
ಒಬ್ಬ ಹುಡುಗ, ಒಂದು ಆ ನಾಲ್ಕು ಹುಡುಗರು ಅದರಿಂದ ಉದ್ಧಾರ ಆದರೆ ನನಗೆ ಅನಿಸಿದ್ರೆ ಸಾಕು, ಉದ್ಧಾರ ಯಾರೂ ಆಗಲ್ಲ.
ಹ್ಞೂ. ಹ್ಞೂ.
ಈಗ ಯಶದು ರಾಜಧಾನಿ ನೋಡಿದಾಗ ಒಂದು ನಾಲ್ಕೈದು ಹುಡುಗರು ಬಾರಲ್ಲಿ ಹೋಗ್ಬಿಟ್ಟು ಕುಡಿತಿದ್ದು ಬಿಲ್ಲು ಬಿಟ್ಟು ಓಡೋದ್ರಂತೆ, ಅದು ರಿಯಲೈಸ್ ಆಗಿದೆ.
ಹೌದು. ಹೌದು. ಕರೆಕ್ಟ್. ಹ್ಞೂ. ಹ್ಞೂ. ಹ್ಞೂ.
ಅಂದರೆ ಸಿನಿಮಾ ನೋಡಿ ಇನ್ಸ್ಪೈರ್ ಆಗಾದ್ರು ಒಟ್ಟು ಒಳ್ಳೇದು ಕೆಟ್ಟದ್ದು ಎರಡಕ್ಕೂ ಆಗ್ತಾರೆ.
ಕರೆಕ್ಟ್.
ನಮ್ಮಲ್ಲಿ ಬರೀ ಒಳ್ಳೇದಕ್ಕೆ ಆಗ್ತಾವ್ರೆ.
ಹ್ಞೂ.
ಮುಂದಿನ ದಿನಗಳಲ್ಲಿ ನಾನು ಕಾಮಿಡಿನೂ ಮಾಡ್ಬೋದು, ಆದರೆ ಸಿನಿಮಾದೊಳಗೆ ಕಾಮಿಡಿ ತರ್ಬೋದು. ಅವ್ರದ್ದು ಬೇರೆ ಟೇಸ್ಟ್, ಅವ್ರದ್ದು ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟೆ.
ಅದೇ. ಹೌದು.
ಆಡಿಯನ್ಸ್ ಆ ಥರನೂ ಆಡಿಯನ್ಸ್ಗೆ ಇಷ್ಟ ಆಗ್ತಿದೆ. ಬಟ್ ಅವ್ರು ಅದು ಮಾಡಲಿ, ನಾವು ಇನ್ನೊಂದು ಮಾಡೋಣ ಬಿಡಿ, ನಮ್ಮದು ಇಷ್ಟ ಆಗಿಲ್ಲ ಅಂತ ಅಲ್ಲ.
ಹೌದು. ಕರೆಕ್ಟ್. ಹೌದೌದು.
ನಾವು ಒಂದು ತಿಳ್ಕೊಳ್ಳಿ, ಅವರು ಈಗಾಗಲೇ ಅವರೇ ಸ್ಟಾರು, ಯಾರು ಹೇಳಿ ಅವರು?
ರಾಜ್ ಬಿ ಶೆಟ್ಟಿ.
ರಾಜ್ ಬಿ ಶೆಟ್ಟಿ ಯಶ್ ಸ್ಟಾರು.
ಹಾಂ. ಹ್ಞೂ.
ನಮ್ಮ ಹುಡುಗ ಏನು ಗೊತ್ತಾ, ನಮ್ಮ ಹುಡುಗ ನಮ್ಮ ಬ್ಯಾನರಿಂದ ಇವಾಗ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಹೌದು.
ಮುಂದಿನ ದಿನಗಳಲ್ಲಿ ನಮ್ಮ ಪೃಥ್ವಿ ಅಂಬರ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಫ್ಯಾನ್ಸ್ ತಗೊಂಡೋಗ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅವ್ರು ಆಲ್ರೆಡಿ ದೊಡ್ಡ ದೊಡ್ಡ ಸ್ಟಾರು, ಆದರೆ ಜನಕ್ಕೆ ರೀಚ್ ಆಗಿರಲಿಲ್ಲ, ಅಷ್ಟೊಂದು ರೀಚ್ ಆಗಿರಲಿಲ್ಲ ಅನ್ಕೋತೀನಿ.
ಕರೆಕ್ಟ್.
ನಾವು ಕೊರೋನಾ ಬಂತು, ಎಲ್ಲ ಬಂತು, ಅವ್ರು ಪ್ರತಿಯೊಬ್ಬರು ಚಾನಲಲ್ಲಿ ಯಾವುದಾದ್ರು OTT ಸಿನಿಮಾಲಿ ಎಲ್ಲರೂ ನೋಡಿದ್ದಾರೆ ಅವ್ರನ್ನ.
ಹೌದು ಹೌದು. ಹ್ಞೂ ಹ್ಞೂ
ಥಿಯೇಟ್ರಲ್ಲಿ ನೋಡಿದಾಗ ಎಲ್ಲರೂ ಇಷ್ಟಪಡೋ ಥರ ಇದೆ. ಮುಂದಿನ ದಿನಗಳಲ್ಲಿ ಅದು ನೋಡೋಣ ಹೆಂಗೆ ಹೆಂಗೆ ಬರುತ್ತೆ ಅಂತ.
ಹ್ಞೂ.
ಬಟ್ ಮೆಸೇಜ್ ಇಲ್ಲದೆ ಯಾವ ಸಿನಿಮಾನೂ ಮಾಡಲ್ಲ ಸಮಾಜಕ್ಕೆ.
ಕರೆಕ್ಟ್.
ನಾನೇನು ಗೊತ್ತಾ, ಯೂತ್ಸ್ ಏನು ಇಷ್ಟಪಡ್ತಾರೆ ಅಂತ ನೋಡ್ತೀನಿ, ಅದ್ರ ಜೊತೆಗೆ ಮೆಸೇಜ್ ಇದ್ದೇ ಇರುತ್ತೆ.
ಹೌದು. ಹ್ಞೂ ಹ್ಞೂ.
ಮೆಸೇಜ್ ಜೊತೆಗೆ ಟ್ರೆಂಡನ್ನು ಯಾವ ಸಿನಿಮಾಗೆ ಏನು ಕೇಳುತ್ತೆ ಸಿನಿಮಾ ಅದನ್ನು ನಾನು ಮಾಡ್ತಾ ಹೋಗ್ತೀನಿ.
ಕರೆಕ್ಟ್ ಅಮ್ಮ. ಅಂದರೆ ಇವಾಗ ನೀವೀಗ ಚಿತ್ರ ನಿರ್ಮಾಣಕ್ಕೆ ಬರುವವರೇ ತುಂಬ ಕಡಿಮೆ. ಅಂದರೆ ಆಲ್ಮೋಸ್ಟ್ ನಾವು ಎಲ್ಲರೂ ಏನು ಬಂದಿರ್ತಾರೆ, ಒಂದು ಸಿನಿಮಾ ಪ್ರೊಡ್ಯೂಸರ್ಸೇ ಜಾಸ್ತಿ ನೋಡ್ತಾ ಇರ್ತೀವಿ ಆ್ಯಕ್ಚುಲಿ. ಅಂದರೆ ಏನೋ ಅವ್ರಿಗೆ ನೆಕ್ಸ್ಟ್ ಮೂವಿ ಮಾಡೋಕ್ಕೆ ಬರಲ್ಲ, ಬೇರೆ ಬೇರೆ ಉದ್ದೇಶದಿಂದ ಬಂದಿರ್ತಾರೆ ಅವರು. ಬಟ್ ಈಗ ನೀವು ತುಂಬ ಹತ್ತಿರದಿಂದ ಕಂಪ್ಲೀಟ್ ಪ್ರೊಸೆಸ್ನ ನೋಡಿದ್ದೀರಾ. ಅಂದರೆ ಮಗ ಇದ್ದರು ಯಶ್ ಅವರು ಸರ್, ಅಂದರೆ ಅವ್ರು ನೋಡಿದ್ದೀರಾ ನೀವು, ಅವ್ರದ್ದು ಜರ್ನಿ ಬೇರೆ ಥರ. ಬಟ್ ನಿರ್ಮಾಣಕ್ಕೆ ಅಂತ ಬಂದು ನೀವು ಕಂಪ್ಲೀಟಾಗಿ ಈ ಪ್ರೋಸೆಸ್ ಎಲ್ಲ ನೋಡುವಾಗ ಅಂದರೆ ನಿಮ್ಗೆ ಯಾವುದಾದ್ರೂ ಒಂದು ಹಂತದಲ್ಲಿ ಅನ್ನಿಸ್ತಾ ಬೇರೆ ಏನಾದರೂ ಬಿಸ್ನೆಸ್ ನಾವು ಮಾಡ್ಬೋದಿತ್ತು ಆ ಥರದ್ದು ಏನಾದರೂ ಅನಿಸಿದ್ಯಾ ಹೇಗೆ?
ಅದೆಲ್ಲ ಅನ್ಸಂಗಿದ್ರೆ ಬರ್ತಾನೆ ಇರಲಿಲ್ಲ. ನಾವು ಬರ್ಬೇಕಾದ್ರೆ ಬಂದು ವಾಪಸ್ ಹೋಗೋಕ್ಕೆ ಬಂದಿಲ್ಲ ಖಂಡಿತ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಇಲ್ಲಿ ನನಗೆಲ್ಲ ನೋಡಿದ್ದೀನಿ, ಎಷ್ಟೊಂದು ಸಿನಿಮಾ ಸೋತಿದೆ, ಎಷ್ಟು ದೊಡ್ಡ ದೊಡ್ಡ ಸಿನಿಮಾ ಸೋತಿದೆ, ಅವ್ರ ನೋವುಗಳು ಅವ್ರ ಕತೆಗಳು ಕೇಳಿದ್ದೀನಿ.
ಹಾಂ. ಹೌದು. ಅದೇ.
ನಾನು ಹತ್ರದಿಂದ ಎಲ್ಲ ಕೇಳ್ಕೊಂಡು ಬಂದಿದ್ದು, ಸುಮ್ಮನೆ ಬ್ಲ್ಯಾಂಕಾಗಿ ಬಂದಿಲ್ಲ.
ಹ್ಞೂ
ಈ ಸಿನಿಮಾಯಿಂದ ನಾನು ದುಡ್ಡು ತಗೊಂಡು ಮನೆಗೆ ಹೋಗ್ಬೋದು ಅಂತ ಬಂದಿಲ್ಲ. ನನಗೆ ದುಡ್ಡಿನ ಪಕ್ಕಕ್ಕೆ ಇಟ್ಬಿಡಿ.
ಹ್ಞೂ.
ಈಗ ಬಿಸ್ನೆಸ್ಸಿಗೆ ಏನು ಹೇಳ್ತಾರೆ, ಫೈನಾನ್ಸ್ ಮ್ಯಾಟ್ರ್ ಬೇಡ ಇಲ್ಲಿ.
ಹೌದು.
ಫೈನಾನ್ಸ್ ಮ್ಯಾಟ್ರ್ ಬರಬೇಕಂದ್ರೆ ಸೋಲು ಗೆಲುವು ಫೈನಾನ್ಸಲ್ಲಿ ನಾನು ರೆಡಿಯಾಗಿ ಬಂದಿದ್ದೀನಿ, ನಾನು ತಡ್ಕೊತೀನಿ, ನನಗೆ ಆ ಕೆಪಾಸಿಟಿ ಇದೆ.
ಹ್ಞೂ
ದುಡ್ಡು ಬಂದರೆ ಮನೆಗೆ ತೊಗೊಂಡು ಹೋಗ್ತೀವಿ, ಬರಲಿಲ್ಲ ಅಂದರೆ ನಾವು ನೆಕ್ಸ್ಟ್ ಸಿನಿಮಾ ಮಾಡೇ ಮಾಡ್ತೀವಿ. ಹಂಗಂತ ದುಡ್ಡು ಬಂದಿಲ್ಲ ಅಂತಲ್ಲ, ದುಡ್ಡು ಬರ್ತಾ ಇದೆ.
ಹ್ಞೂ
ಹಂಗಂತ ನಿಮ್ಗೆ ರಾತ್ರಿ ಒಂದು ರಾತ್ರಿ ದುಡ್ಡು ಬರಲ್ಲ.
ಹ್ಞೂ
ಬಟ್ ಸೋಲು ಗೆಲುವು ಅವ್ರು ಯಾಕೆ ಹೋಗ್ತಾರೆ, ಏನಕ್ಕೆ ಹೋಗ್ತಾರೆ ನಂಗೆ ಗೊತ್ತಿಲ್ಲ.
ಹ್ಞೂ.
ನಾನಂತೂ ವಾಪಸ್ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಓಕೆ ಅಮ್ಮ.
ಅವ್ರಿಷ್ಟ ಅದು, ಅವ್ರು ಯಾಕೆ ಹೋದರು ಅಂತ ನಂಗೆ ಗೊತ್ತಿಲ್ಲ.
ಸರಿ.
ನಾನು ವಾಪಸ್ ಹೋಗೋ ಭ್ರಮೆನೇ ಇಲ್ಲ.
ಹೌದು.